Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಮಶ್ರೂಮ್ ಗ್ರೇವಿನ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮಶ್ರೂಮ್ ಗ್ರೇವಿನ ಮಾಡಲಿಕ್ಕೆ ನಾನು 2 ಪ್ಯಾಕ್ ಮಶ್ರೂಮ್ನ ತೊಗೊಂಡು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು 4 ಭಾಗವಾಗಿ ಕಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಮಶ್ರೂಮ್ ಮಾಡಲಿಕ್ಕೆ ನಾನು 3 ಬೆಳ್ಳುಳ್ಳಿ, 1 ಇಂಚು ಶುಂಠಿನ ನಾನು ತೋರಿಸಿದ್ದೀನಿ. ಅದನ್ನು ಮೊದಲೇ ನಾನು ವೀಡಿಯೋಲಿ ಹಾಕಿದ್ದೀನಿ ನೋಡಿ. ಒಂದು ಮಿಕ್ಸಿ ಜಾರ್ಗೆ ನಾನು 2 ಲವಂಗ, 1 ಸ್ಪೂನ್ ಕಡಲೆ, 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಮೆಣಸು, 1 ಇಂಚಷ್ಟು ಚಕ್ಕೆ, ಒಂದು ಸ್ವಲ್ಪ ಜಾಸ್ತಿ, 1 ಇಂಚಿಗೂ ಸ್ವಲ್ಪ ಜಾಸ್ತಿ ಚಕ್ಕೆ, ಇಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಮೊದಲೇ ಹಾಕಿದ್ದೀನಿ, ನೋಡ್ಕೊಳ್ಳಿ, ತೋರಿಸಿದ್ದೀನಿ, ವೀಡಿಯೋ ಮಾಡಲಿಕ್ಕಾಗಿಲ್ಲ. ಒಂದು ಏಲಕ್ಕಿ, ಅರ್ಧ ಸ್ಪೂನು ಗಸಗಸೆ, ಇದ್ರ ಜೊತೆಗೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಒಂದೊಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಒಂದೇ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಲವಂಗ ಹಾಕಿರ್ತೀವಿ, ಹಾಗಾಗಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. 2 ಈರುಳ್ಳಿನ ತೊಗೊಂಡಿದ್ದೆ. ಈರುಳ್ಳಿನ 1.5 ಈರುಳ್ಳಿನ ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿನ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಕಾಯಿನ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ನಾವಿವಾಗ ಗೋಡಂಬಿನ ಸೇರಿಸ್ಕೊಬೇಕಾಗುತ್ತೆ, ಹಾಗಾಗಿ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಹಾಗಾಗಿ ಕಾಯಿ ಸ್ವಲ್ಪನೇ ಹಾಕ್ಕೊಳ್ಳಿ. ಸೇರಿಸ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಬೇಕಾಗುತ್ತೆ. ಒಗ್ಗರಣೆಗೆ ನಾನು ಅರ್ಧ ಈರುಳ್ಳಿ, 2 ಮೀಡಿಯಮ್ ಸೈಜ್ ಟೊಮೊಟೊನ ಇಟ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಣಲಿನ ಇಟ್ಟು ಅದಕ್ಕೆ ಆಯಿಲ್ನ ಹಾಕಿ, ಸಾಸಿವೆನ ಹಾಕಿ, ಸಾಸಿವೆ ಚಟಪಟ ಅಂದು ಆದಮೇಲೆ ಅದಕ್ಕೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ನಾವು ನೀಟಾಗಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆಗಿ ಆದಮೇಲೆ ಟೊಮೊಟೊನ ಹಾಕ್ಕೊಬೇಕಾಗತ್ತೆ. ಟೊಮೊಟೊನೂ ಅಷ್ಟೇ ನಾವು ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದು ನೀಟಾಗಿ ಫ್ರೈ ಆಗಿ ಆದಮೇಲೆ ನಾವು ರುಬ್ಬಿಟ್ಟಿರೋಂಥ ಮಸಾಲಾನ ಹಾಕ್ಕೊಬೇಕು. ಮಸಾಲಾಗೆ ಯಾವುದೇ ಕಾರಣಕ್ಕೂ ನಾವು ನೀರನ್ನು ಹಾಕ್ಕೊಬಾರ್ದು. ನೀರನ್ನು ಹಾಕದೆ ಏನು ರುಬ್ಬಿರ್ತೀವಿ ಅಷ್ಟೇ ಅಷ್ಟನ್ನು ಅದರಲ್ಲಿ ನಾವು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆ ಬಿಡೋವರೆಗೂ ನಾವು ಕೈ ಬಿಡದೆ ಈ ರೀತಿಯಲ್ಲಿ ನಾವು ತಿರ್ಸ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ. ಅದನ್ನು ನೀಟಾಗಿ ಫುಲ್ ಫ್ಲೇಮ್ನ ಇಟ್ಕೊಂಡು ಸ್ಟಾರ್ಟಿಂಗು ಫುಲ್ ಫ್ಲೇಮಲ್ಲಿ ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಅನ್ನುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು ನೋಡಿ. ಆ ರೀತಿ ನೀಟಾಗಿ ಫ್ರೈ ಆಗಿ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂಥ ಮಶ್ರೂಮ್ನ ಸೇರಿಸ್ಕೊಂಡು 4 ಭಾಗವಾಗಿ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಎರಡು ಪ್ಯಾಕ್ ಮಶ್ರೂಮ್ನ, ಅದನ್ನು ನಾನು ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಅದನ್ನು ನೀಟಾಗಿ ತಿರುಗಿಕೊಂಡಾದಮೇಲೆ ನೀರನ್ನು ಕಾಯೋಕ್ಕಿಟ್ಟಿದ್ದೆ. ಅದು ನೀರು ಕಾದಿರೋ ನೀರನ್ನು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಏನು ಖಾರ ಉಳ್ಕೊಂಡಿರುತ್ತೆ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ನೀಟಾಗಿ ತಿರುಗಿಸ್ಕೊಂಡು ಒಂದು 2 ಮಿನಿಟ್ಸ್ ನಾವು ಅದನ್ನು ಬೇಯಿಸ್ಕೊಬೇಕು. ಇದು ಎಷ್ಟು ನೀರು ಬೇಕಾಗುತ್ತೋ ಮಶ್ರೂಮ್ಗೆ ಅಷ್ಟು ನೀರನ್ನು ನಾವಿಲ್ಲಿ ನೀಟಾಗಿ ಸೇರಿಸ್ಕೊಂಡು ಉಪ್ಪನ್ನು ಕೂಡ ಸೇರಿಸ್ಕೊಬೇಕಾಗುತ್ತೆ. ಉಪ್ಪನ್ನು ಸೇರಿಸ್ಕೊಂಡು ಅದು ನೀಟಾಗಿ ತಿರುಗಿಸಿ ಎಷ್ಟು ನೀರು ಬೇಕಾಗುತ್ತೆ ಅದು ಬೇಯಲಿಕ್ಕೆ ಅಷ್ಟು ನೀರನ್ನು ನಾವಿವಾಗ ಸೇರಿಸ್ಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಅದು ಬೇಯಲಿಕ್ಕೆ ಫುಲ್ ಫ್ಲೇಮ್ನ ಆನ್ ಮಾಡಿ ಬೇಯಲಿಕ್ಕೆ ಬಿಡಬೇಕು. 10 ನಿಮಿಷ ಆದಮೇಲೆ ಅದನ್ನು ತೆಗೆದು ಅದು ಈ ರೀತಿ ಕುದೀತಾ ಇರುವಾಗ ನೀಟಾಗಿ ತಿರುಗಿಸ್ಕೊಬೇಕಾಗತ್ತೆ. ಒಂದು 2-2 ಮಿನಿಟ್ಸ್ಗೊಂದ್ಸಲ ನೀಟಾಗಿ ತಿರುಗಿಸ್ಕೊಬೇಕು, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ ನೋಡಿ. ಈ ಹದಕ್ಕೆ ಬರೋವರೆಗೆ ನಾವು ಅದನ್ನು ನೀಟಾಗಿ ಬೇಯಿಸ್ಕೊಬೇಕು. ಮಶ್ರೂಮ್ ಕೂಡ ಬೆಂದಿರಬೇಕು, ಖಾರನೂ ಕೂಡ ಬೆಂದಿರಬೇಕು. ಆ ರೀತಿ ನೀಟಾಗಿ ಬೇಯಿಸ್ಕೊಳ್ಳಿ. ಯಾವಾಗಲೂ ಗ್ರೇವಿಗಳಷ್ಟೇ ಅದು ತಿಕ್ನೆಸ್ ಇದ್ರೇ ಗ್ರೇವಿ ಚೆಂದ. ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಈ ಗ್ರೇವಿ ತುಂಬಾ ಚೆನ್ನಾಗಾಗುತ್ತೆ. ನಾನು ಫೈನಲಿ ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡಿದ್ದೆ. ಸಾಂಬಾರು ಸೊಪ್ಪು ಹಾಕ್ಕೊಂಡು ಒಂದು 2 ಮಿನಿಟ್ಸು ನಾವು ಅದನ್ನು ನೀಟಾಗಿ ಬಾಯ್ಲ್ ಮಾಡ್ಕೊಬೇಕಾಗತ್ತೆ. ಅದು ನೀಟಾಗಿ ಫ್ರೈ ಆಗಿ ಆದಮೇಲೆ ಅದನ್ನು ಎತ್ತಿಟ್ಕೊಂಡು ದೋಸೆ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆನಾದರೂ ಕೂಡ ನಾವು ಸರ್ವ್ ಮಾಡ್ಕೊಬೋದು. ನಾನು ಇಲ್ಲಿ ಚಪಾತಿನ ಮಾಡಿದ್ದೆ, ಚಪಾತಿ ಜೊತೆ ಸರ್ವ್ ಮಾಡಿಕೊಟ್ಟೆ. ತುಂಬ ಮೈಲ್ಡಾಗಿತ್ತು. ಮನೇಲಿ ವಯಸ್ಸಾದವರು ಮಕ್ಕಳು ಇರ್ತಾರೆ, ಹಾಗಾಗಿ ನಾವು ಮಸಾಲೆನ ತುಂಬ ಜಾಸ್ತಿನೂ ಹಾಕಬಾರ್ದು, ಬಟ್ ಟೇಸ್ಟು ಇರಬೇಕು. ಹಾಗಾಗಿ ನಾನು ಕಡಿಮೆನೇ ಹಾಕಿ ಮಾಡಿದೆ, ಬಟ್ ತುಂಬ ಚೆನ್ನಾಗಿತ್ತು, ಮೈಲ್ಡಾಗಿ ಬಂದಿತ್ತು. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತೇಳಿ ಹೇಳಿ. ಈ ಹೋಟೆಲ್ ಶೈಲಿ ಏನೇ ಇರುತ್ತಲ್ಲ ಗ್ರೇವಿ, ಅದೇ ಶೈಲಿಲಿ ಈ ಒಂದು ಗ್ರೇವಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.